ಮುರಳಿಲೋಲ ನಿನ್ನ ಕೊಳಲ ಗಾನವೆನಗೆ ಕೇಳುತ್ತಿಲ್ಲ, ಸನಿಹ ಬಂದು ಕೊಳಲನೊಮ್ಮೆ ನುಡಿಸಲಾರೆಯ, ನುಡಿಸಲಾರೆಯ. ಮುರಳಿಲೋಲ ನಿನ್ನ ಕೊಳಲ ಗಾನವೆನಗೆ ಕೇಳುತ್ತಿಲ್ಲ, ಸನಿಹ ಬಂದು ಕೊಳಲನೊಮ್ಮೆ ನುಡಿಸಲಾರೆಯ, ನುಡಿಸಿ ಮನಕ್ಕೆ ಹರ್ಷವನ್ನು ನೀಡಲಾರೆಯ. ಮುರಳಿಲೋಲ ನಿನ್ನ ಕೊಳಲ ಗಾನವೆನಗೆ ಕೇಳುತ್ತಿಲ್ಲ, ಸನಿಹ ಬಂದು ಕೊಳಲನೊಮ್ಮೆ ನುಡಿಸಲಾರೆಯ, ನುಡಿಸಿ ಮನಕ್ಕೆ ಹರ್ಷವನ್ನು ನೀಡಲಾರೆಯ. ಅಷ್ಟು ದೂರದಿಂದಲೇಕೆ ಕೊಳಲನ್ನು ನುಡಿಸುತ್ತಿರುವೆ, ಎನ್ನ ಮನದ ಮಂದಿರದಿ ನೆಲೆಸಲಾರೆಯ, ನೆಲೆಸಿ ವೇಣುನಾದವನ್ನು ಮಾಡಲಾರೆಯ. ಕುಣಿವ ಕಾಲ ಗೆಜ್ಜೆನಾದ ಕಿವಿಗೆ ಕೇಳುವಂತೆ ನೀನು ಸನಿಹ ಬಂದು ಎದುರಿನಲ್ಲಿ ನುಡಿಸಲಾರೆಯ, ಕುಣಿದು ನಲಿದು ಕೊಳಲನ್ನು ಊದಲಾರೆಯ, ಊದಲಾರೆಯ. ಮುರಳಿಲೋಲ ನಿನ್ನ ಕೊಳಲ ಗಾನವೆನಗೆ ಕೇಳುತ್ತಿಲ್ಲ, ಸನಿಹ ಬಂದು ಕೊಳಲನೊಮ್ಮೆ ನುಡಿಸಲಾರೆಯ, ನುಡಿಸಿ ಮನಕ್ಕೆ ಹರುಷವನ್ನು ನೀಡಲಾರೆಯ. ನವಿಲುಗರಿಯ ಹೆಕ್ಕಿ ತಂದು ರಾಶಿ ಮಾಡಿ ಇಟ್ಟಿರುವೆ, ದೋಷವನ್ನು ಹರಿಸಿ ಗರಿಯ ಕೊಂಡು ಹೋಗೆಯ, ಕೊಂಡು ಹೋಗಿ ಶೃಂಗಾರ ಮಾಡಲಾರೆಯ. ಸನಿಹದಲ್ಲಿ ಇದ್ದರೂನು ನಿದ್ದೆಯ ಮಲಲಿದ್ದ ನಾನು ನಿನ್ನ ಕೊಳಲ ಗಾನವನ್ನು ಕೇಳದಾದೆನೆ, ಎಚ್ಚರಿಸು ಎನ್ನ ಮನವ ಬಾರೋ ಬೇಗನೆ, ಬಾರೋ ಬೇಗನೆ. ಮುರಳಿಲೋಲ ನಿನ್ನ ಕೊಳಲ ಗಾನವೆನಗೆ ಕೇಳುತ್ತಿಲ್ಲ, ಸನಿಹ ಬಂದು ಕೊಳಲನೊಮ್ಮೆ ನುಡಿಸಲಾರೆಯ, ನುಡಿಸಿ ಮನಕ್ಕೆ ಹರ್ಷವನ್ನು ನೀಡಲಾರೆಯ. ಮುರಳಿಲೋಲ ನಿನ್ನ ಕೊಳಲ ಗಾನವೆನಗೆ ಕೇಳುತ್ತಿಲ್ಲ, ಸನಿಹ ಬಂದು ಕೊಳಲನೊಮ್ಮೆ ನುಡಿಸಲಾರೆಯ, ನುಡಿಸಿ ಮನಕ್ಕೆ ಹರ್ಷವನ್ನು ನೀಡಲಾರೆಯ, ನುಡಿಸಿ ಮನಕ್ಕೆ ಹರ್ಷವನ್ನು ನೀಡಲಾರೆಯ.
ನೀಡಲಾರೆಯ.